ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾಳೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಇದೆ ಸ್ನೇಹಿತರೆ. ಅಂಗಾರಕ ಸಂಕಷ್ಟಹರ ಚತುರ್ಥಿಗೆ ಎಲ್ಲಾ ಸಂಕಷ್ಟಹರ ಚತುರ್ಥಿಗಿಂತ ವಿಶೇಷವಾದ ಮಹತ್ವ ಇದೆ ಸ್ನೇಹಿತರೆ. ಮಂಗಳವಾರ ಬರುವಂತಹ ಸಂಕಷ್ಟಹರ ಚತುರ್ಥಿಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ನಾವು ಕರಿತೀವಿ. ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಾರೋ ಅವರ ಜೀವನದಲ್ಲಿ ಎಂಥದ್ದೇ ದೋಷಗಳಿರ್ಲಿ ಅಥವಾ ಎಲ್ಲಾ ಕೆಲಸ ಕಾರ್ಯಗಳು ನಮ್ಗೆ ವಿಘ್ನ ಆಗ್ತಿದೆ, ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳು ಕೂಡ ಜರುಗ್ತಲ್ಲ, ಅರ್ಧಕ್ಕೆ ನಿಂತು ಹೋಗ್ತಿವೆ, ಹಣಕಾಸಿನಲ್ಲಿ ಸಮಸ್ಯೆ, ನಾನಾ ರೀತಿಯ ಸಮಸ್ಯೆ ಯಾವುದೇ ಇರ್ಲಿ ಸ್ನೇಹಿತರೆ, ಅಂತವರು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಶ್ರಾವಣ ಮಾಸದಲ್ಲಿ, ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡುವಂಥದ್ದು ಅತಿ ಬೇಗನೆ ಫಲವನ್ನ ಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಅಂಗಾರಕ ಸಂಕಷ್ಟಹರ ಚತುರ್ಥಿ ಶ್ರಾವಣ ಮಾಸದಲ್ಲಿ ಬಂದಿರುವುದು ತುಂಬಾನೇ ವಿಶೇಷವಾದ ಫಲ. ಹಾಗಾಗಿ ಪ್ರತಿಯೊಬ್ರು ಕೂಡ ನಾಳೆ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿ ಸ್ನೇಹಿತರೆ. ಯಾವ ರೀತಿ ತುಂಬಾ ಸರಳವಾಗಿ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕು, ಹಾಗೇನೆ ಶುಭ ಮುಹೂರ್ತ ಯಾವುದು, ವಿಶೇಷ ದೀಪಾರಾಧನೆ, ಚಂದ್ರೋದಯ ಸಮಯ, ಸರಳ ಪೂಜಾ ವಿಧಾನ, ಸಂಪೂರ್ಣವಾದ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಶ್ರಾವಣ ಮಾಸದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿಯನ್ನ ಹೇರಂಬ ಸಂಕಷ್ಟಹರ ಚತುರ್ಥಿ ಅಂತಲೂ ಕೂಡ ಕರೀತಾರೆ. ಮಂಗಳವಾರ ಬಂದ್ರೆ ವಿಶೇಷವಾಗಿ ಅದನ್ನ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರೀತಾರೆ ಸ್ನೇಹಿತರೆ. ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಅಂದ್ರೆ ಮಂಗಳವಾರ ಬರುವಂತಹ ಸಂಕಷ್ಟಹರ ಚತುರ್ಥಿಯನ್ನ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಮಾಡಿದ್ರೆ 21 ಸಂಕಷ್ಟಹರ ಚತುರ್ಥಿಗೆ ಸಮವಾಗುತ್ತೆ ಅನ್ನೋ ನಂಬಿಕೆ ಇದೆ ಸ್ನೇಹಿತರೆ. ಹಾಗಾಗಿ ಯಾರು ಎಷ್ಟೇ ಸಂಕಷ್ಟಹರ ಚತುರ್ಥಿಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಈ ಒಂದೇ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿದ್ರೆ 21 ಸಂಕಷ್ಟಹರ ಚತುರ್ಥಿ ವ್ರತಕ್ಕೆ ಸಮನಾಗುತ್ತೆ. ಹಾಗಾಗಿ ಇಷ್ಟೊಂದು ವಿಶೇಷತೆಯನ್ನ ಹೊಂದಿರುವಂತಹ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡ್ಬೇಕು. ಅಂಗಾರಕ ಸಂಕಷ್ಟಹರ ಚತುರ್ಥಿ ಈ ಬಾರಿ ಮಂಗಳವಾರ 12ನೇ ತಾರೀಕು ಆಚರಣೆಯನ್ನ ಮಾಡಲಾಗುತ್ತೆ. ಚತುರ್ಥಿ ತಿಥಿ ಪ್ರಾರಂಭವಾಗುವಂಥದ್ದು ಮಂಗಳವಾರ 12ನೇ ತಾರೀಕು ಬೆಳಿಗ್ಗೆ 8:40ಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಬುಧವಾರ 13ನೇ ತಾರೀಕು ಬೆಳಿಗ್ಗೆ 6:35ಕ್ಕೆ ಇದು ಮುಕ್ತಾಯವಾಗುತ್ತೆ. ಹೆಚ್ಚಿನ ಚತುರ್ಥಿ ತಿಥಿ ನಮ್ಗೆ 12ನೇ ತಾರೀಕು ಮಂಗಳವಾರ ಬರೋದ್ರಿಂದ ನಾವು ಮಂಗಳವಾರ ದಿನ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ತೀವಿ ಸ್ನೇಹಿತರೆ. ಚಂದ್ರೋದಯದ ಸಮಯ 12ನೇ ತಾರೀಕೆ ನಮ್ಗೆ ಸಂಪೂರ್ಣವಾಗಿ ಸಿಗೋದ್ರಿಂದ ನಾವು 12ನೇ ತಾರೀಕು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡುವಂಥದ್ದು ಅತ್ಯಧಿಕ ಫಲಗಳನ್ನ ತಂದುಕೊಡುತ್ತೆ.
ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಯಾರೆಲ್ಲ ಮಾಡ್ತೀರೋ ಅವರು ಬೆಳಿಗ್ಗೆಯಿಂದ ನೀವು ಪೂಜೆಯನ್ನ ಮಾಡಿ ಗಣೇಶನಿಗೆ ನೀವು ಉಪವಾಸವಿದ್ದು ನೀವು ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಮಾಡ್ಬೇಕಾಗುತ್ತೆ. ಅಂದ್ರೆ ಬೆಳಿಗ್ಗೆ ಬೇಗನೆ ಎದ್ದು ಮನೆನೆಲ್ಲ ಸ್ವಚ್ಛ ಮಾಡಿ ನೀವು ಎಲ್ಲಿ ಪೂಜೆ ಮಾಡ್ತೀರಾ ಅಲ್ಲಿ ಗಣೇಶನ ಫೋಟೋ ಇಟ್ಟು ಅರಿಶಿಣ, ಕುಂಕುಮ, ಶ್ರೀಗಂಧವನ್ನ ಹಚ್ಬೇಕು. ಹಾಗೇನೆ ತಪ್ಪಲೆ ಗರಿಕೆಯನ್ನ ಇಡಬೇಕು. ಈ ದಿನ ನಿಮ್ಗೆ ಯಾವೆಲ್ಲ ಹೂಗಳು ಸಿಗುತ್ತೋ ಅಷ್ಟು ಹೂಗಳಿಂದ ಅಲಂಕಾರವನ್ನ ಮಾಡಿ. ಮಲ್ಲಿಗೆ ಹೂವು ಆಗಿರುವುದು, ಸೇವಂತಿಗೆ ಹೂವು, ಸಂಪಿಗೆ ಹೂವು, ಕನಕಾಂಬರ, ತಪ್ಪಲೆ ಗರಿಕೆಯನ್ನ ಇಡಬೇಕು. ಜೊತೆಗೆ ಗೆಜ್ಜೆ ವಸ್ತ್ರವನ್ನು ಕೂಡ ನೀವು ಏರಿಸಬೇಕಾಗುತ್ತೆ. ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಅಲಂಕಾರವನ್ನ ಮಾಡ್ಕೊಳ್ಳಿ. ವಿಶೇಷವಾಗಿ ಇದು 21 ಸಂಕಷ್ಟಹರ ಚತುರ್ಥಿಗೆ ಸಮನಾದಂತಹ ವ್ರತ ಆಗಿರೋದ್ರಿಂದ ಹಲವಾರು ದೀಪಾರಾಧನೆಯನ್ನ ಮಾಡಿ. ಬೆಲ್ಲದ ದೀಪಾರಾಧನೆ ಆಗಿರ್ಬೋದು ಅಥವಾ ಪಂಚಮುಖಿ ದೀಪಾರಾಧನೆ ಆಗಿರ್ಬೋದು, ತೆಂಗಿನಕಾಯಿ ದೀಪಾರಾಧನೆ ಆಗಿರ್ಬೋದು. ವಿಶೇಷವಾಗಿ ಎಕ್ಕದ ಮೇಲೆ ದೀಪಾರಾಧನೆ ಮಾಡುವುದು ಅತ್ಯಧಿಕ ಫಲಗಳನ್ನ ಶೀಘ್ರವಾಗಿ ಕೊಡುತ್ತೆ ಅಂತ ಹೇಳ್ತಾರೆ. ಈ ರೀತಿಯ ದೀಪಾರಾಧನೆ ಯಾವ ರೀತಿ ಮಾಡ್ಬೇಕು ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾವುದೇ ರೀತಿಯ ಸಂಕಷ್ಟ ನಿವಾರಣೆಗಾಗಿ ಆಗಿರ್ಬೋದು ಅಥವಾ ನಿಮ್ಮ ಇಷ್ಟಾರ್ಥಗಳು ಬಹು ಬೇಗನೆ ಈಡೇರ್ಬೇಕು ಅಂದ್ರೆ ಈ ಒಂದು ಪಂಚಮುಖಿ ದೀಪಾರತಿಯನ್ನ ನೀವು ಅಂದ್ರೆ ದೀಪಾರಾಧನೆಯನ್ನ ಎಕ್ಕದ ಎಲೆ ಮೇಲೆ ಮಾಡುವುದು ಅತ್ಯಧಿಕ ಶೀಘ್ರ ಫಲವನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಇಡೀ ದಿನ ಉಪವಾಸವಿದ್ದು ಗಣೇಶನಿಗೆ ಈ ರೀತಿ ದೀಪ, ಧೂಪ, ನೈವೇದ್ಯವನ್ನ ಮಾಡಿ ತುಪ್ಪದ ದೀಪವನ್ನ ಹಚ್ಚಬೇಕಾಗುತ್ತೆ. ಗಣೇಶನ ಸ್ತೋತ್ರ, ಗಣೇಶನ ಅಷ್ಟೋತ್ತರಗಳನ್ನ ನೀವು ಹೇಳ್ಕೊಂಡು ಅರ್ಚನೆಯನ್ನು ಕೂಡ ಮಾಡ್ಬೋದು. ವಿಶೇಷವಾಗಿ ಈ ದಿನ ಬಿಳಿ ಎಕ್ಕದ ಹೂಗಳಿಂದ, ಎಲೆಗಳಿಂದ ನೀವು ಗಣೇಶನಿಗೆ ಅಲಂಕಾರವನ್ನ ಮಾಡಿ ಅರ್ಚನೆಯನ್ನು ಕೂಡ ಹೂಗಳಿಂದ ಮಾಡ್ಬೋದು. ತುಂಬಾ ಹೂಗಳು ಸಿಕ್ಕರು ಕೂಡ ತುಂಬಾನೇ ಒಳ್ಳೇದು. ಜೊತೆಗೆ ಗರಿಕೆಯಿಂದ ನೀವು ಗಣೇಶನಿಗೆ ಅರ್ಚನೆಯನ್ನ ಮಾಡುವಂಥದ್ದು ತುಂಬಾನೇ ಶುಭ ಫಲಗಳನ್ನ ತಂದು ಕೊಡುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಧೂಪ, ದೀಪ, ನೈವೇದ್ಯ ಹಾಗೇನೆ ಅರ್ಚನೆ, ಮಂಗಳಾರತಿಯನ್ನ ಮಾಡ್ಬೇಕು. ವಿಶೇಷವಾಗಿ ಸಾಯಂಕಾಲದ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಿ ಚಂದ್ರೋದಯದ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿದ ನಂತರದಲ್ಲಿ ಉಪವಾಸವನ್ನ ಕೈ ಬಿಡ್ಬೇಕು. ಈ ರೀತಿ ಸರಳವಾಗಿ ನೀವು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿದರೆ ಎಲ್ಲಾ ವಿಘ್ನಗಳು ಕೂಡ ನಿವಾರಣೆಯಾಗುತ್ತೆ. ಜೊತೆಗೆ ಯಾವುದೇ ರೀತಿಯ ಸಮಸ್ಯೆಗಳು ಇದ್ರೂ ಕೂಡ, ಆರ್ಥಿಕ ಸಮಸ್ಯೆ ಆಗಿರ್ಬೋದು ಅಥವಾ ಕುಟುಂಬದಲ್ಲಿ ಹಲವಾರು ಸಮಸ್ಯೆಗಳಿರ್ಲಿ, ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಆದಷ್ಟು ಬೇಗನೆ ನಿಮ್ಗೆ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಜೊತೆಗೆ ಗಣೇಶನ ಅನುಗ್ರಹವೂ ಕೂಡ ನಿಮ್ಗೆ ದೊರೆಯುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ದಿನ ಯಾವ ಯಾವ ಸಮಯ ಚಂದ್ರೋದಯದ ಸಮಯವಾಗಿರುತ್ತೆ ಅಂತ ನೋಡಿದ್ರೆ, ಚಂದ್ರೋದಯದ ಸಮಯ ಯಾವಾಗ ಅಂತ ನೋಡೋದಾದ್ರೆ 9 ಗಂಟೆ ಮಂಗಳವಾರ 12ನೇ ತಾರೀಕು ರಾತ್ರಿ 9:01ಕ್ಕೆ ಚಂದ್ರೋದಯದ ಸಮಯವಾಗಿರುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಉಪವಾಸವಿದ್ದು ಗಣೇಶನಿಗೆ ಪೂಜೆಯನ್ನ ಮಾಡಿ, ಚಂದ್ರನ ದರ್ಶನವನ್ನ ಮಾಡಿ, ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ಉಪವಾಸವನ್ನ ಬಿಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಸರಳವಾಗಿ ನೀವು ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿ. ವಿಶೇಷವಾಗಿ ದೀಪಾರಾಧನೆಗಳನ್ನ ಮಾಡಿ. ಬೆಲ್ಲದ ದೀಪಾರಾಧನೆ, ಹಾಗೇನೆ ಪಂಚಮುಖಿ ದೀಪಾರಾಧನೆ, ತುಪ್ಪದ ದೀಪಾರಾಧನೆ, ಈ ರೀತಿ ಸರಳವಾಗಿ ನೀವು ಗಣೇಶನಿಗೆ ನೀವು ಪೂಜೆಯನ್ನ ಮಾಡಿದ್ರೆ ಸಾಕು. ಇಡೀ ದಿನ ಉಪವಾಸವಿದ್ದು ತುಂಬಾ ಸರಳವಾಗಿ ಪೂಜೆಯನ್ನ ಮಾಡಿ ಸ್ನೇಹಿತರೆ. ಅತಿ ಬೇಗನೆ ಎಂಥ ಕಷ್ಟಗಳಿರಲಿ ಅದು ನಿವಾರಣೆ ಆಗುತ್ತೆ. ಯಾಕಂತಂದ್ರೆ ಪ್ರತಿ ತಿಂಗಳಲ್ಲೂ ಕೂಡ ಸಂಕಷ್ಟಹರ ಚತುರ್ಥಿ ಬರುತ್ತೆ. ಆದ್ರೆ ಅಂಗಾರಕ ಸಂಕಷ್ಟಹರ ಚತುರ್ಥಿಗೆ ಹೆಚ್ಚಿನ ಮಹತ್ವವಿದೆ. ಯಾಕಂದ್ರೆ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ 21 ಸಂಕಷ್ಟಹರ ಚತುರ್ಥಿಗೆ ಸಮ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ರೀತಿ ಸರಳವಾಗಿ ಪೂಜೆಯನ್ನ ಮಾಡಿ ಸ್ನೇಹಿತರೆ. ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.